Welcome back. Karnataka ಲೋಕಸೇವಾ ಆಯೋಗ ಪದೇ ಪದೇ ಎಡವಟ್ಟನ್ನ ಮಾಡ್ತಲೇ ಇರುತ್ತೆ. ಈಗ ಮೊನ್ನೆ ಮೊನ್ನೆ ನಡೆದಂತಹ ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ನಡೀತಾ ಅಕ್ರಮ. ಸೀಲ್ ಓಪನ್ ಆಗಿರುವ ಪ್ರಶ್ನೆ ಪತ್ರಿಕೆ ಫೋಟೋ ಸದ್ದು. ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಖಾಲಿ ಇರೋ ನೂರ ಐವತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿಡಿಒ ಹುದ್ದೆಗಾಗಿ ಈ ಭಾನುವಾರ ರಾಜ್ಯಾದ್ಯಂತ ನಡೆದ ಪರೀಕ್ಷೆಯಲ್ಲಿ ಗೋಲ್ಮಾಲ್ ನಡೆದಿರೋ ಆರೋಪ ಕೇಳಿ ಬಂದಿದೆ. ನೂರ ಐವತ್ತು ಹುದ್ದೆಗಳಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳು ರಾಜ್ಯಾದ್ಯಂತ ಪರೀಕ್ಷೆ ಬರೆದಿದ್ದಾರೆ. ಆದರೆ ಪರೀಕ್ಷೆ ಆರಂಭದಲ್ಲಿಯೇ ತುಮಕೂರಿನಲ್ಲಿ ಓರ್ವ ಅಭ್ಯರ್ಥಿಯಲ್ಲಿ ಬ್ಲೂಟೂತ್ ಡಿವೈಸ್ ಪತ್ತೆಯಾಗಿತ್ತು. ಅದರ ಬೆನ್ನಲ್ಲಿಯೇ ಧಾರವಾಡದಲ್ಲಿ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಇರೋದು ಕಂಡು ಬಂದಿದೆ.
ಕೆ ಪಿ ಎಸ್ ಇದೇ ತರ ರೀ. ಆ ಹೋದ್ ಸಾರಿ three eighty four post K S post ಅಲ್ಲೂ ಕೂಡ ಇದೇ ತರ ಆಗೈತಿ. ಆಮೇಲೆ ನಾನ್ ಎಚ್ ಕೆ ಪಿ ಡಿ ಅಲ್ಲೂ ಹಿಂಗೆ ಆಗೈತಿ, ಎಚ್ ಕೆ ಪಿ ಡಿ ಅಲ್ಲೂ ಇದೇ ತರ ಆಗ್ತೈತಿ. ಓದ್ದವ್ರಿಗೆ ವ್ಯಾಲ್ಯೂ ಏನು ಅಂತ ಪ್ರತಿ ಸಲ ಇದೇ ತರ ಆಗ್ತಾ ಹೋದ್ರೆ ನಾವ್ ಎಲ್ಲಿಗೆ ಹೋಗೋಣ? ಮರುಪರೀಕ್ಷೆ ಆಗ್ಲೇಬೇಕು ಸರ್. ಪ್ರತಿ ಸರಿ ಇದೇ ತರ ಆದ್ರೆ ನಾವು ಓದೋರಿಗೆ ವ್ಯಾಲ್ಯೂ ಇರಲ್ಲ. ಅಂದ್ರೆ ಹ್ಮ್ ಕ್ವಶನ್ ಪೇಪರೇ ಆಗ್ಲೇಬೇಕು, ಓದೋರ್ಗೆ ನ್ಯಾಯ ಸಿಗ್ಬೇಕು.
ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಅಖಿಲ karnataka ರಾಜ್ಯ ವಿದ್ಯಾರ್ಥಿಗಳ ಸಂಘ ಹೋರಾಟಕ್ಕೂ ಮುಂದಾಗ್ತಾ ಇದೆ. ಪುನರ್ ಪರೀಕ್ಷೆ ಮಾಡುವಂತೆ ಆಗ್ರಹ ಕೇಳಿ ಬಂದಿದೆ.
ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಸಂದರ್ಭದಲ್ಲಿ ಅಂದರೆ ಧಾರವಾಡದ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಸೀಲ್ ಓಪನ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಮುಂಚಿತವಾಗಿ ಸೀಲ್ ಓಪನ್ ಮಾಡಲಾಗಿತ್ತು ಅಂತ ಒಂದು ಆರೋಪ ಕೇಳಿ ಬಂದಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಈಗ ವಿದ್ಯಾರ್ಥಿ ಸಂಘಟನೆ ಕೂಡ ಇದಕ್ಕೆ ಸಂಬಂಧಪಟ್ಟ ಟ್ವೀಟ್ ಮಾಡ್ತಾ ಇದ್ದು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಕೆಪಿಸಿಸಿ ಕೆಪಿಎಸ್ಸಿಗೆ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಏನಂತಾರೆ ದೂರುಗಳು ಕೂಡ ಈಗ ಸಲ್ಲಿಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇನ್ನೂರು ಕೂಡ ಕೆಪಿಎಸ್ಸಿ ಇಂದ ಯಾವುದೇ ಸ್ಪಷ್ಟನೆ ಕೂಡ ಬಂದಿಲ್ಲ.
ಸದ್ಯ ಕೆಪಿಎಸ್ಸಿ ಮೇಲಿನ ವಿಶ್ವಾಸವನ್ನೇ ಅಭ್ಯರ್ಥಿಗಳು ಕಳೆದುಕೊಳ್ಳುವಂತಾಗಿದೆ. ಈ ಆರೋಪದ ಸತ್ಯಾಸತ್ಯತೆ ತನಿಖೆ ಬಳಿಕವೇ ಹೊರಬರಲಿದೆ. ಟಿವಿ ಕಮ್ಮ, republic Kannada, Dharwad.
Welcome back. Karnataka ಲೋಕಸೇವಾ ಆಯೋಗ ಪದೇ ಪದೇ ಎಡವಟ್ಟನ್ನ ಮಾಡ್ತಲೇ ಇರುತ್ತೆ. ಈಗ ಮೊನ್ನೆ ಮೊನ್ನೆ ನಡೆದಂತಹ ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ನಡೀತಾ ಅಕ್ರಮ. ಸೀಲ್ ಓಪನ್ ಆಗಿರುವ ಪ್ರಶ್ನೆ ಪತ್ರಿಕೆ ಫೋಟೋ ಸದ್ದು. ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಖಾಲಿ ಇರೋ ನೂರ ಐವತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿಡಿಒ ಹುದ್ದೆಗಾಗಿ ಈ ಭಾನುವಾರ ರಾಜ್ಯಾದ್ಯಂತ ನಡೆದ ಪರೀಕ್ಷೆಯಲ್ಲಿ ಗೋಲ್ಮಾಲ್ ನಡೆದಿರೋ ಆರೋಪ ಕೇಳಿ ಬಂದಿದೆ. ನೂರ ಐವತ್ತು ಹುದ್ದೆಗಳಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳು ರಾಜ್ಯಾದ್ಯಂತ ಪರೀಕ್ಷೆ ಬರೆದಿದ್ದಾರೆ. ಆದರೆ ಪರೀಕ್ಷೆ ಆರಂಭದಲ್ಲಿಯೇ ತುಮಕೂರಿನಲ್ಲಿ ಓರ್ವ ಅಭ್ಯರ್ಥಿಯಲ್ಲಿ ಬ್ಲೂಟೂತ್ ಡಿವೈಎಸ್ ಪತ್ತೆಯಾಗಿತ್ತು. ಅದರ ಬೆನ್ನಲ್ಲಿಯೇ ಧಾರವಾಡದಲ್ಲಿ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಇರೋದು ಕಂಡು ಬಂದಿದೆ.
ಕೆ ಪಿ ಎಸ್ ಇದೇ ತರ ಆ ಹೋದ್ ಸಾರಿ three eighty four post K S post ಅಲ್ಲೂ ಕೂಡ ಇದೇ ತರ ಆಗೈತಿ. ಆಮೇಲೆ non H K P D L ಹಂಗೆ ಆಗೈತಿ, ಎಚ್ ಕೆ ಪಿ ಡಿ ಅಲ್ಲೂ ಇದೇ ತರ ಆಗ್ತೈತಿ. ಓದೋರಿಗೆ ವ್ಯಾಲ್ಯೂ ಏನು ಅಂತ ಪ್ರತಿ ಸಲ ಇದೇ ತರ ಆಗ್ತಾ ಹೋದ್ರೆ ನಾವ್ ಎಲ್ಲಿಗೆ ಹೋಗೋಣ? ಮರುಪರೀಕ್ಷೆ ಆಗ್ಲೇಬೇಕು ಸರ್. ಪ್ರತಿ ಸರಿ ಇದೇ ತರ ಆದ್ರೆ ನಾವು ಓದೋರಿಗೆ ವ್ಯಾಲ್ಯೂ ಇರಲ್ಲ. ಅಂದ್ರೆ ಹ್ಮ್ ಕ್ವಶನ್ ಪೇಪರೇ ಆಗ್ಲೇಬೇಕು, ಓದೋರ್ಗೆ ನ್ಯಾಯ ಸಿಗ್ಬೇಕು.
ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಅಖಿಲ karnataka ರಾಜ್ಯ ವಿದ್ಯಾರ್ಥಿಗಳ ಸಂಘ ಹೋರಾಟಕ್ಕೂ ಮುಂದಾಗ್ತಾ ಇದೆ. ಪುನರ್ ಪರೀಕ್ಷೆ ಮಾಡುವಂತೆ ಆಗ್ರಹ ಕೇಳಿ ಬಂದಿದೆ.
ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಸಂದರ್ಭದಲ್ಲಿ ಅಂದರೆ ಧಾರವಾಡದ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಸೀಲ್ ಓಪನ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಮುಂಚಿತವಾಗಿ ಸೀಲ್ ಓಪನ್ ಮಾಡಲಾಗಿತ್ತು ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಈಗ ವಿದ್ಯಾರ್ಥಿ ಸಂಘಟನೆ ಕೂಡ ಇದಕ್ಕೆ ಸಂಬಂಧಪಟ್ಟ ಟ್ವೀಟ್ ಮಾಡ್ತಾ ಇದ್ದು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಕೆಪಿಸಿಸಿ ಕೆಪಿಎಸ್ಸಿಗೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಏನಂತಾರೆ ದೂರುಗಳು ಕೂಡ ಈಗ ಸಲ್ಲಿಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇನ್ನೂರಿಗೆ ಕೂಡ ಕೆಪಿಎಸ್ಸಿ ಇಂದ ಯಾವುದೇ ಸ್ಪಷ್ಟನೆ ಕೂಡ ಬಂದಿಲ್ಲ.
ಸದ್ಯ ಕೆಪಿಎಸ್ಸಿ ಮೇಲಿನ ವಿಶ್ವಾಸವನ್ನೇ ಅಭ್ಯರ್ಥಿಗಳು ಕಳೆದುಕೊಳ್ಳುವಂತಾಗಿದೆ. ಈ ಆರೋಪದ ಸತ್ಯಾಸತ್ಯತೆ ತನಿಖೆ ಬಳಿಕವೇ ಹೊರಬರಲಿದೆ. D V Kamma, Republic Kannada, Dharwad.
Welcome back. Karnataka ಲೋಕಸೇವಾ ಆಯೋಗ ಪದೇ ಪದೇ ಎಡವಟ್ಟನ್ನ ಮಾಡ್ತಲೇ ಇರುತ್ತೆ. ಈಗ ಮೊನ್ನೆ ಮೊನ್ನೆ ನಡೆದಂತಹ ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ನಡೀತಾ ಅಕ್ರಮ. ಸೀಲ್ ಓಪನ್ ಆಗಿರುವ ಪ್ರಶ್ನೆ ಪತ್ರಿಕೆ ಫೋಟೋ ಸದ್ದು. ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಖಾಲಿ ಇರೋ ನೂರ ಐವತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿಡಿಒ ಹುದ್ದೆಗಾಗಿ ಈ ಭಾನುವಾರ ರಾಜ್ಯಾದ್ಯಂತ ನಡೆದ ಪರೀಕ್ಷೆಯಲ್ಲಿ ಗೋಲ್ಮಾಲ್ ನಡೆದಿರೋ ಆರೋಪ ಕೇಳಿ ಬಂದಿದೆ.
ನೂರ ಐವತ್ತು ಹುದ್ದೆಗಳಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳು ರಾಜ್ಯಾದ್ಯಂತ ಪರೀಕ್ಷೆ ಬರೆದಿದ್ದಾರೆ. ಆದರೆ ಪರೀಕ್ಷೆ ಆರಂಭದಲ್ಲಿಯೇ ತುಮಕೂರಿನಲ್ಲಿ ಓರ್ವ ಅಭ್ಯರ್ಥಿಯಲ್ಲಿ ಬ್ಲೂಟೂತ್ ಡಿವೈಎಸ್ ಪತ್ತೆಯಾಗಿತ್ತು. ಅದರ ಬೆನ್ನಲ್ಲಿಯೇ ಧಾರವಾಡದಲ್ಲಿ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಇರೋದು ಕಂಡು ಬಂದಿದೆ.
ಕೆ ಪಿ ಎಸ್ ಇದೇ ತರ ಆ ಹೋದ್ ಸಾರಿ three eighty four post K S post ಅಲ್ಲೂ ಕೂಡ ಇದೇ ತರ ಆಗೈತಿ. ಆಮೇಲೆ non H K P D ಅಲ್ಲೂ ಹಿಂಗೆ ಆಗೈತಿ, ಎಚ್ ಕೆ ಪಿ ಡಿ ಅಲ್ಲೂ ಇದೇ ತರ ಆಗ್ತೈತಿ. ಓದ್ದವ್ರಿಗೆ ವ್ಯಾಲ್ಯೂ ಏನು ಅಂತ ಪ್ರತಿ ಸಲ ಇದೇ ತರ ಆಗ್ತಾ ಹೋದ್ರೆ ನಾವ್ ಎಲ್ಲಿಗೆ ಹೋಗೋಣ?
ಈಗ
ಮರುಪರೀಕ್ಷೆ ಆಗ್ಲೇಬೇಕು ಸರ್. ಪ್ರತಿ ಸರಿ ಇದೇ ತರ ಆದ್ರೆ ನಾವು ಓದೋರಿಗೆ ವ್ಯಾಲ್ಯೂ ಇರಲ್ಲ. ಅಂದ್ರೆ ಕ್ವಶನ್ ಪೇಪರೇ ಆಗ್ಲೇಬೇಕು, ಓದೋರ್ಗೆ ನ್ಯಾಯ ಸಿಗ್ಬೇಕು.
ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಅಖಿಲ karnataka ರಾಜ್ಯ ವಿದ್ಯಾರ್ಥಿಗಳ ಸಂಘ ಹೋರಾಟಕ್ಕೂ ಮುಂದಾಗ್ತಾ ಇದೆ. ಪುನರ್ ಪರೀಕ್ಷೆ ಮಾಡುವಂತೆ ಆಗ್ರಹ ಕೇಳಿ ಬಂದಿದೆ.
ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಸಂದರ್ಭದಲ್ಲಿ ಅಂದರೆ ಧಾರವಾಡದ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಸೀಲ್ ಓಪನ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಮುಂಚಿತವಾಗಿ ಸೀಲ್ ಓಪನ್ ಮಾಡಲಾಗಿತ್ತು ಅಂತ ಒಂದು ಆರೋಪ ಕೇಳಿ ಬಂದಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಈಗ ವಿದ್ಯಾರ್ಥಿ ಸಂಘಟನೆ ಕೂಡ ಇದಕ್ಕೆ ಸಂಬಂಧಪಟ್ಟ ಟ್ವೀಟ್ ಮಾಡ್ತಾ ಇದ್ದು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಕೆಪಿಸಿಸಿ ಕೆಪಿಎಸ್ಸಿಗೆ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಏನಂತಾರೆ ದೂರುಗಳು ಕೂಡ ಈಗ ಸಲ್ಲಿಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇನ್ನೂರು ಕೂಡ ಕೆಪಿಎಸ್ ಇಂದ ಯಾವುದೇ ಸ್ಪಷ್ಟನೆ ಕೂಡ ಬಂದಿಲ್ಲ.
ಸದ್ಯ ಕೆಪಿಎಸ್ಸಿ ಮೇಲಿನ ವಿಶ್ವಾಸವನ್ನೇ ಅಭ್ಯರ್ಥಿಗಳು ಕಳೆದುಕೊಳ್ಳುವಂತಾಗಿದೆ. ಈ ಆರೋಪದ ಸತ್ಯಾಸತ್ಯತೆ ತನಿಖೆ ಬಳಿಕವೇ ಹೊರಬರಲಿದೆ. D V Kamma, Republic Kannada, Dharwad.
Welcome back. Karnataka ಲೋಕಸೇವಾ ಆಯೋಗ ಪದೇ ಪದೇ ಎಡವಟ್ಟನ್ನ ಮಾಡ್ತಲೇ ಇರುತ್ತೆ. ಈಗ ಮೊನ್ನೆ ಮೊನ್ನೆ ನಡೆದಂತಹ ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಪಿಡಿಒ ನೇಮಕಾತಿ ಪರೀಕ್ಷೆಯಲ್ಲೂ ನಡೀತಾ ಅಕ್ರಮ. ಸೀಲ್ ಓಪನ್ ಆಗಿರುವ ಪ್ರಶ್ನೆ ಪತ್ರಿಕೆ ಫೋಟೋ ಸದ್ದು. ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಖಾಲಿ ಇರೋ ನೂರ ಐವತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿಡಿಒ ಹುದ್ದೆಗಾಗಿ ಈ ಭಾನುವಾರ ರಾಜ್ಯಾದ್ಯಂತ ನಡೆದ ಪರೀಕ್ಷೆಯಲ್ಲಿ ಗೋಲ್ಮಾಲ್ ನಡೆದಿರೋ ಆರೋಪ ಕೇಳಿ ಬಂದಿದೆ. ನೂರ ಐವತ್ತು ಹುದ್ದೆಗಳಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳು ರಾಜ್ಯಾದ್ಯಂತ ಪರೀಕ್ಷೆ ಬರೆದಿದ್ದಾರೆ. ಆದರೆ ಪರೀಕ್ಷೆ ಆರಂಭದಲ್ಲಿಯೇ ತುಮಕೂರಿನಲ್ಲಿ ಓರ್ವ ಅಭ್ಯರ್ಥಿಯಲ್ಲಿ ಬ್ಲೂಟೂತ್ ಡಿವೈಎಸ್ ಪತ್ತೆಯಾಗಿತ್ತು. ಅದರ ಬೆನ್ನಲ್ಲಿಯೇ ಧಾರವಾಡದಲ್ಲಿ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಇರೋದು ಕಂಡು ಬಂದಿದೆ.
ಕೆ ಪಿ ಎಸ್ ಇದೇ ತರ ಆ ಹೋದ್ ಸಾರಿ three eighty four post K S post ಅಲ್ಲೂ ಕೂಡ ಇದೇ ತರ ಆಗೈತಿ. ಆಮೇಲೆ non H K P D ಅಲ್ಲೂ ಹಿಂಗೆ ಆಗೈತಿ, ಎಚ್ ಕೆ ಪಿ ಡಿ ಅಲ್ಲೂ ಇದೇ ತರ ಆಗ್ತೈತಿ. ಓದೋರಿಗೆ ವ್ಯಾಲ್ಯೂ ಏನು ಅಂತ ಪ್ರತಿ ಸಲ ಇದೇ ತರ ಆಗ್ತಾ ಹೋದ್ರೆ ನಾವ್ ಎಲ್ಲಿಗೆ ಹೋಗೋಣ?
ಈಗ
ಮರುಪರೀಕ್ಷೆ ಆಗ್ಲೇಬೇಕು ಸರ್. ಪ್ರತಿ ಸರಿ ಇದೇ ತರ ಆದ್ರೆ ನಾವು ಓದೋರಿಗೆ ವ್ಯಾಲ್ಯೂ ಇರಲ್ಲ. ಅಂದ್ರೆ ಕ್ವಶನ್ ಪೇಪರೇ ಓಪನ್ ಆಗ್ಲೇಬೇಕು, ಓದೋರ್ಗೆ ನ್ಯಾಯ ಸಿಗ್ಬೇಕು.
ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಅಖಿಲ karnataka ರಾಜ್ಯ ವಿದ್ಯಾರ್ಥಿಗಳ ಸಂಘ ಹೋರಾಟಕ್ಕೂ ಮುಂದಾಗ್ತಾ ಇದೆ. ಪುನರ್ ಪರೀಕ್ಷೆ ಮಾಡುವಂತೆ ಆಗ್ರಹ ಕೇಳಿ ಬಂದಿದೆ.
ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಸಂದರ್ಭದಲ್ಲಿ ಅಂದರೆ ಧಾರವಾಡದ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಸೀಲ್ ಓಪನ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಮುಂಚಿತವಾಗಿ ಸೀಲ್ ಓಪನ್ ಮಾಡಲಾಗಿತ್ತು ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಈಗ ವಿದ್ಯಾರ್ಥಿ ಸಂಘಟನೆ ಕೂಡ ಇದಕ್ಕೆ ಸಂಬಂಧಪಟ್ಟ ಟ್ವೀಟ್ ಮಾಡ್ತಾ ಇದ್ದು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಕೆಪಿಸಿಸಿ ಕೆಪಿಎಸ್ಸಿಗೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಏನಂತಾರೆ ದೂರುಗಳು ಕೂಡ ಈಗ ಸಲ್ಲಿಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇನ್ನೂರಿಗೆ ಕೂಡ ಕೆಪಿಎಸ್ಸಿ ಇಂದ ಯಾವುದೇ ಸ್ಪಷ್ಟನೆ ಕೂಡ ಬಂದಿಲ್ಲ.
ಸದ್ಯ ಕೆಪಿಎಸ್ಸಿ ಮೇಲಿನ ವಿಶ್ವಾಸವನ್ನೇ ಅಭ್ಯರ್ಥಿಗಳು ಕಳೆದುಕೊಳ್ಳುವಂತಾಗಿದೆ. ಈ ಆರೋಪದ ಸತ್ಯಾಸತ್ಯತೆ ತನಿಖೆ ಬಳಿಕವೇ ಹೊರಬರಲಿದೆ. ಡಿವಿ ಕಮ್ಮ, republic Kannada, Dharwad.